ಲಿಂಗಸುಗೂರಿನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಾರ್ಯಾಲಯದಿಂದ ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನು ಮಸ್ಕಿ ವಲಯದ ಗಾಂಧಿನಗರ 3ನೇ ಕೇಂದ್ರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳ ತಂದೆ ತಾಯಂದಿರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಲಯದ ಮೇಲ್ವಿಚಾರಕಿಯಾದ ಶಿವಲೀಲಾ ಹಿರೇಮಠ ಮಾತನಾಡಿ, ರಕ್ತಹೀನತೆ ತಡೆಗಟ್ಟಲು ಹೆಚ್ಚಾಗಿ ಬೆಲ್ಲ ಮತ್ತು ಹಸಿ ತರಕಾರಿ, ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಬೇಕು. ಹಾಗೆ ಸ್ಥಳೀಯವಾಗಿ ಸಿಗುವಂತಹ ಎಲ್ಲಾ ಬಗೆಯ ಹಣ್ಣುಗಳನ್ನು ಸೇವಿಸಬೇಕು. ಬಾಲ್ಯ ವಿವಾಹವನ್ನು ತಡೆಗಟ್ಟುವ ಮೂಲಕ ಸುಲಭ ಪ್ರಸವ, ಸಶಕ್ತ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿ ಬಾಣಂತಿಯರು ಹಲವು ರೋಗಗಳಿಂದ ದೂರವಿರಬಹುದು ಎಂದರು. ನಮ್ಮ ಇಲಾಖೆಯ ಭಾಗ್ಯಲಕ್ಷ್ಮಿ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ, ಮಾತೃ ಪೂರ್ಣ ಯೋಜನೆ, ಮಾತೃವಂದನಾ ಯೋಜನೆ, ಬೇಟಿ ಬಚಾವ್ ಬೇಟಿ ಪಡಾವೋ, 6 ತಿಂಗಳಿನಿಂದ 3 ವರ್ಷದ ಮಕ್ಕಳಿಗೆ THR ವಿತರಣೆ, ತೀರಾ ಕಡಿಮೆ ತೂಕವಿರುವ ಮಕ್ಕಳಿಗೆ NRC ಗೆ ಕರೆದೊಯ್ದು 2000 ರೂಪಾಯಿ ಕೊಡುವ ಬಗ್ಗೆ ಇಲಾಖೆಯಿಂದ ಕೊಡುವ ಕುರಿತು ಹಾಗೂ ತೀರಾ ಕಡಿಮೆ ತೂಕವಿರುವ ಮಕ್ಕಳಿಗೆ ದುಪ್ಪಟ್ಟು ಮೊಟ್ಟೆಗಳನ್ನು ವಿತರಣೆ ಮಾಡುವ ಯೋಜನೆಗಳ ಲಾಭ ಪಡೆದು ಆರೋಗ್ಯವಂತ ಜೀವನ ನಡೆಸಬಹುದು ಎಂದರು. ಈ ಸಂದರ್ಭದಲ್ಲಿ ಮಕ್ಕಳು, ತಾಯಂದಿರು, ಗರ್ಭಿಣಿಯರು, ಬಾಣಂತಿಯರು ಇದ್ದರು.
ಯಾವ ರೀತಿ ಸೇವನೆ ಮಾಡಬೇಕು? ಪೌಷ್ಟಿಕ ಆಹಾರ ಅಂದ್ರೆ ಪೌಷ್ಟಿಕ ಆಹಾರದಲ್ಲಿಯೇ ನಮ್ಮ ಜೀವನ ಇದೆ. ನಾವು ಒಳ್ಳೆ ಪೌಷ್ಟಿಕ ಆಹಾರ ತಿನ್ನೋದ್ರಿಂದ ನಾವು ದಷ್ಟಪುಷ್ಟವಾಗಿ ಮತ್ತು ಹೆಲ್ದಿಯಾಗಿ ಇರಕ್ ಸಾಧ್ಯ ಐತೆ. ಇವಾಗ ಏನಾಗಿದೆ ಅಂದ್ರೆ ತರಕಾರಿ ತಿನ್ನೋದ್ ಬಿಡ್ತೀವಿ, ಹಣ್ಣುಗಳು ತಿನ್ನೋದ್ ಬಿಡ್ತೀವಿ, ಕಾಳುಗಳು ಬಿಡ್ತೀವಿ, ಬೇಕರಿ ಐಟಮು, ಫಾಸ್ಟ್ ಏನಂತಂದ್ರೆ ಮ್ಯಾಗಿ ಆಗಿರ್ಬೋದು, ನೂಡಲ್ಸ್ ಆಗಿರ್ಬೋದು, ಮತ್ತೆ ಏನಂತಂದ್ರೆ ಬ್ರೆಡ್ ಆಗಿರ್ಬೋದು, ಜಾಮ್ ಆಗಿರ್ಬೋದು, ಏನಂತಂದ್ರೆ ಇವೇ ಇಂಥವನ್ನ ನಾವು ಜಾಸ್ತಿ ತಿನ್ನಕ ಇಷ್ಟ. ನಾವಲ್ಲ, ನಮ್ಮ ಮಕ್ಕಳು ಸಹ ಗೋಬಿ, ಕಚೋರಿ, ಪಾನಿಪುರಿ ಅಂತವನ್ನೆಲ್ಲ ಇಷ್ಟಪಡ್ತಾವ. ಬಟ್ ಏನಂದ್ರೆ ಅದರಿಂದ ಹಾನಿ ಐತೆ. ಯಾಕಂದ್ರೆ ಅಲ್ಲಿ ಕೆಮಿಕಲ್ಸ್ ಹಾಕಿ ತಯಾರು ಮಾಡಿರ್ತಾರ. ಬಟ್ ನಾವ್ ಇಲ್ಲಿ ತರಕಾರಿಗಳನ್ನ ಏನ್ ಮಾಡ್ತೀವಿ ಅಂದ್ರೆ ತೊಳೆದು ನಾವು ಅಡಿಗೆ ಮಾಡೋದ್ರಿಂದಾಗಿ ನಮ್ಗೆ ಶಕ್ತಿನೂ ಸಿಗುತ್ತ. ಅದೇ ರೀತಿ ರಕ್ತಹೀನತೆ ಬಗ್ಗೆ ಹೇಳ್ಬೇಕಂದ್ರೆ ಬೆಲ್ಲ, ಶೇಂಗಾ, ಸಜ್ಜಕ ಇಂಥದ್ರ ಬೆಲ್ಲನ ಜಾಸ್ತಿ ಬಳಸಿ ನಾವು ಆಹಾರ ಮಾಡೋದ್ರಿಂದ ನಮ್ಗ ರಕ್ತಹೀನತೆಯನ್ನ ತಡೆಗಟ್ಟುತ್ತ. ಹಂಗಾಗಿ ನಾವು ವಾರದಾಗ 2 ಸಲ ಆದ್ರೂ ಬೆಲ್ಲದ ಐಟಮ್ನ ಮಾಡ್ಬೇಕು. ಬೆಲ್ಲದ ಐಟಮ್ ಎದಕ್ಕ ಈಗ ನೋಡ್ರಿ, ಅವಾಗಿನ ಕಾಲದಾಗ ಅಂದ್ರ ಅಮಾಸಿ ಹುಣ್ಣಿಮೆ ಅಂತ ಎದಕ್ ಮಾಡ್ತಿದ್ರ ಅಂದ್ರೆ ಅವಾಗ ನಾವು ಹೋಳಿಗೆನೋ ಸಜ್ಜಕದ ಹೋಳಿಗೆನೋ ಏನಾದ್ರೂ ಬೆಲ್ಲದ ಐಟಮ್ ಅನ್ನ ಮಾಡ್ಕೊಂಡು ತಿನ್ನೋದ್ರಿಂದಾಗಿ ಈಗ ದಿನ ಹೊಲಕ್ ಹೋಗ್ತಿರ್ತಾರೆ, ದಿನ ಸಜ್ಜಕ ಹೋಳಿಗೆ, ಸಜ್ಜಕದ ಹೋಳಿಗೆ, ಹುಣ್ಣದ ಹೋಳಿಗೆ ಅದೆಲ್ಲ ಮಾಡಲ್ಲ. ಹಂಗಂತೇಳಿ ನಾಗರಮಾಸಿ ಹುಣ್ಣಿ ಒಟ್ಟು ಹಬ್ಬ ಹುಣ್ಣಿಮೆ 15 ದಿನಕ್ಕೊಮ್ಮೆ 15 ದಿನಕ್ಕೊಮ್ಮೆ ಆದ್ರೂ ಇಂಥ ಆಹಾರನ ಸೇವನೆ ಮಾಡಿ ಅಂತೇಳಿ ಆಗಿನ ಕಾಲದಾಗ ಅಮಾಸಿ ಹುಣ್ಣಿಮೆ ಅಂತ ಹೇಳಿ ಮಾಡಿದಾರ. ಬಟ್ ನೀವು ಕೂಡ ನಿಮ್ಮ ಮಕ್ಕಳಿಗೆ ಪ್ರತಿದಿನ ಆಹಾರನ ಕಾಳಾಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಸ್ಥಳೀಯವಾಗಿ ಸಿಗ್ತಕ್ಕಂಥ ಎಲ್ಲಾ ಪೌಷ್ಟಿಕ ಆಹಾರನ ನೀವು ಮಕ್ಕಳಿಗೆ ಏನಂದ್ರೆ ಹೊರಗ್ ಸಿಗೋದನ್ನ ಕಡಿಮೆ ಮಾಡಿ ಇಂಥ ಆಹಾರನ ನಿಮ್ಗೆ ಏನಂದ್ರೆ ಕಣ್ಣು ದೇವ್ರಿಗೆ ಕೈ ಮುಗಿದ್ರೆ ಮಕ್ಕಳಾಗಲ್ಲ, ಮಕ್ಕಳು ಹುಟ್ಟಿರ್ತಾವ, ಆ ಮಕ್ಕಳನ್ನ ಬೆಳೆಸೋದು ಕೂಡ ನಮ್ದು ಒಂದು ಕರ್ತವ್ಯ ಆಗಿರ್ತದೆ. ಅದೇ ರೀತಿ ನಮ್ಮ ಅಂಗನವಾಡಿಯಲ್ಲಿ ಸಿಗ್ತಕ್ಕಂಥ ಪೂರಕ ಪೌಷ್ಟಿಕ ಆಹಾರವನ್ನು ಕೂಡ ನೀವು ಕರ್ಕೊಂಡ್ ಬಂದು ಮಕ್ಕಳಿಗೆ ಸೇವನೆ ಮಾಡಿಸ್ಬೇಕು. ಅದೇ ರೀತಿ ಮಾತೃಪೂರ್ಣ ಯೋಜನೆ ಅಡಿಯಲ್ಲಿ ಗರ್ಭಿಣಿಯರಿಗೂ ನಮ್ಮ ಅಂಗನವಾಡಿ ಶಾಲೆಯಲ್ಲಿ ಊಟ ಇರ್ತದೆ, ಅವರು ಕೂಡ ಈ ಎಲ್ಲ ಸೌಲಭ್ಯ ನಮ್ಮ ಇಲಾಖೆಯಿಂದ ಆಲ್ರೆಡಿ ಈಗೆಲ್ಲ ನಾವು ರಂಗೋಲಿಯಲ್ಲಿ ನಮ್ಮ ಇಲಾಖೆಯ ಸೌಲಭ್ಯಗಳ ಬಗ್ಗೆ ಬರ್ದಿದೀವಿ. ಅದೇ ರೀತಿ ನಮ್ಮ ಅಂಗನವಾಡಿ ಶಿಕ್ಷಕರು ಕೂಡ ಎಲ್ಲ ಸೌಲಭ್ಯದ ಬಗ್ಗೆ ಮಾತಾಡಿದ್ದಾರೆ. ಎಲ್ಲರೂ ಇದನ್ನ ಏನಂದ್ರೆ ಬರೀ ನಮ್ಮ ಅಂಗನವಾಡಿ ಶಿಕ್ಷಕರು ಈ ಕಾರ್ಯಕ್ರಮ ಮಾಡೋದಲ್ಲ, ಬಟ್ ಇಲ್ಲಿ ಇಟ್ಟಿರೋದು ಪ್ರದರ್ಶನಕ್ಕೆ ಇಟ್ಟಿಲ್ಲ, ನಾವು ಶೋಕ್ ಇಟ್ಟಿಲ್ಲ. ಈ ಆಹಾರನೆಲ್ಲ ಸೇವನೆ ಮಾಡೋದ್ರಿಂದ ಒಬ್ಬ ಗರ್ಭಿಣಿಯಾಗಿರ್ಬೋದು, ಬಾಣಂತಿಯರಾಗಿರ್ಬೋದು, ಪ್ರತಿಯೊಬ್ಬ ಫಲಾನುಭವಿ ಒಳ್ಳೆ ಆರೋಗ್ಯವನ್ನು ಇಟ್ಟುಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನ ಅಲಂಕಾರ ಮಾಡಿದೀವಿ. ಎಲ್ಲ ಧಾನ್ಯಗಳನ್ನ ಸೇವನೆ ಮಾಡ್ಬೇಕು. ಬಟ್ ಈ ನಮ್ಮ ಅಂಗನವಾಡಿ ಶಿಕ್ಷಕರು ಕೂಡ ತುಂಬಾ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಮಾಡಿದ್ದಕ್ಕೆ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ.